ಈಗ ಸಿನಿಮಾ ನಟಿಯರಿಗೆ ಡಯಟ್, ವರ್ಕೌಟ್ ಎಲ್ಲ ತುಂಬಾ ಇಂಪಾರ್ಟೆಂಟ್. Sampada ಅವರ ಡಯಟ್ ಅಂಡ್ ವರ್ಕೌಟ್ ಹೆಂಗಿರುತ್ತೆ ಅಂತ ಹೇಳಿ.
ಅದಕ್ಕೆ ಕಷ್ಟಪಡಬೇಕು, ಕಷ್ಟಪಡಲೇಬೇಕು.
ಕಷ್ಟ ಪಡ್ಲೇಬೇಕು.
ವರ್ಕೌಟ್ ಮಾಡ್ತೀನಿ, ಊಟ ಅಂತೂ ಮನೆ ಊಟನೇ ತಿಂತೀನಿ, ಆದಷ್ಟು ಮನೆ ಊಟ ಟ್ರೈ ಮಾಡ್ತೀನಿ.
ಓಕೆ. ಅದನ್ನ ಬಿಟ್ರೆ ಬೇರೆ ಡಯಟ್ ಫುಡ್ ಅಂತ ಏನಿಲ್ಲ?
ಪರ್ಟಿಕ್ಯುಲರ್ ಆಗಿ ಏನಿಲ್ಲ.
ಓಕೆ.
ಒಂದು ನೀವು ನೋಡ್ತಿದ್ದೀರ, ಕಾಫಿ ಕುಡಿತೀನಿ ಚೆನ್ನಾಗಿ. ಸೊ ಪ್ರತಿಯೊಂದು ತಿಂತೀನಿ, ಎಲ್ಲ ತಿಂತೀನಿ, ಬಟ್ ವರ್ಕೌಟ್ ಮಾಡ್ತೀನಿ.
ವರ್ಕೌಟ್ ಮಾಡ್ತೀರಾ ಡೈಲಿ? ಎಸ್, ವೆರಿ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ ಕೂಡ ವರ್ಕೌಟ್. ಹಾಗೇನೆ ತುಂಬಾ ವಿಚಾರಗಳ ಕುರಿತು ಮಾತನಾಡ್ತಾ ಹೋಗೋದಾದ್ರೆ, ಈಗ ನೀವು ಸೀರಿಯಲ್ ಅಲ್ಲೂ ಮಾಡಿದಿರಿ, ಸಿನಿಮಾದಲ್ಲೂ ಕೂಡ ಮಾಡಿದೀರಾ. ಎರಡಕ್ಕೂ ಕೂಡ ಎರಡರ ಮಧ್ಯೆ ಇರುವಂತ ವ್ಯತ್ಯಾಸ, ಸಿನಿಮಾ ಇಂಡಸ್ಟ್ರಿ ಹೇಗಿತ್ತು, ಹಾಗೇನೆ ಸೀರಿಯಲ್ ಇಂಡಸ್ಟ್ರಿ ಹೇಗಿತ್ತು ಅಂತ ಹೇಳಿ.
ಸೀರಿಯಲ್ ಇಂಡಸ್ಟ್ರಿ ನಮಗೆ ಫಸ್ಟ್ ಆಫ್ ಆಲ್ ತುಂಬ ಕಮಿಟ್ಮೆಂಟ್ ಇರಬೇಕು ಸೀರಿಯಲ್ ಮಾಡೋದಕ್ಕೆ. ಯಾಕಂದರೆ ತುಂಬ ವರ್ಷಗಳು ನಡ್ಕೊಂಡು ಹೋಗೋದ್ರಿಂದ ಒಂದೇ ಕ್ಯಾರೆಕ್ಟರಿಗೆ ನಮ್ಮ ಕಮಿಟ್ಮೆಂಟ್ ಇರಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದು ಸೀರಿಯಲ್ಲು.
ಹ್ಮ್
ಸಿನಿಮಾನಲ್ಲಿ ನೀನು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಟ್ರೈ ಮಾಡ್ಬೋದು, ಡೈವರ್ಸಿಟಿ ಇನ್ನೂ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಬಟ್ ಸೀರಿಯಲ್ ಒಂದು ಅದೊಂಥರ ಸೇಫ್ ಸ್ಪೇಸು, ಅದೊಂಥರ ಅಂದರೆ ರಿಸ್ಕ್ಸ್ ಇಲ್ಲ ನಮಗೆ ಸೀರಿಯಲ್ನಲ್ಲಿ.
ಓಕೆ.
ಆಮೇಲೆ ಟೀಮ್ ಸಹ ಅಷ್ಟೇ, ನಾನು ಹೇಳ್ದಂಗೆ ಒಂದು ಫ್ಯಾಮಿಲಿ ಥರ ಆಗೋಗಿರ್ತೀವಿ ನಾವು ಅಲ್ಲೇನೆ.
ಹ್ಮ್ ಹ್ಮ್
ಲಿಟ್ರಲಿ ಅಲ್ಲಿ ಹೆಂಗೆ ತೋರಿಸ್ತಾರೆ, ಆ ಮನೆ ಇರುತ್ತೆ, ಫ್ಯಾಮಿಲಿ ಇರ್ತೀವಿ ಅಂತ ಹೆಂಗೆ ತೋರಿಸ್ತಾರೆ, ಹಾಗೆ ಆಫ್ ಸ್ಕ್ರೀನೂ ಹಾಗೆ ಒಂದು ಫ್ಯಾಮಿಲಿ ಥರ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು serial industry.
ಹ್ಮ್
Cinema it's more ಎಲ್ಲ ಕಡೆ ಸುತ್ತ ಜಾಸ್ತಿ ಇರುತ್ತೆ ಸಿನಿಮಾದಲ್ಲಿ.
ಹ್ಮ್ ಹೌದು, ಬೇರೆ ಬೇರೆ ಲೊಕೇಶನ್ಗೆ ಹೋಗ್ಬೇಕು, ಬೇರೆ ಬೇರೆ ಜನನ ನೋಡ್ಬೇಕು, ಅಲ್ಲಿನ ಕಲ್ಚರ್ ಬೇರೆ, ಸಿಕ್ಕಾಪಟ್ಟೆ ಇರುತ್ತೆ.
ಲೊಕೇಶನ್ಸ್, ಹೌದು ಹೌದು, ಹೌದು, ಕರೆಕ್ಟ್.
ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ರಿ ಈಗ?
ಅಂದರೆ ಇವಾಗ ಮಾಡಿರೋಷ್ಟು ದಿವಸ ಅರ್ಥ ಆಗಿರೋದೇನೆಂದರೆ ಸಿನಿಮಾನಲ್ಲಿ ಇನ್ನೂ ಡೈವರ್ಸಿಟಿ ಇರುತ್ತೆ, ಕ್ಯಾರೆಕ್ಟರ್ ವೈಸ್ ಆಗಿರ್ಬೋದು.
ಹ್ಮ್ ಹ್ಮ್
ಇವಾಗ ಕರಾವಳಿನಲ್ಲಿ ನಾನು ಪ್ಲೇ ಮಾಡ್ತಿರೋ ಕ್ಯಾರೆಕ್ಟರ್ಗೂ ಎಕ್ಕಾನಲ್ಲಿ ಮಾಡ್ತಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಓಕೆ.
ಸೊ ಆ ಥರ ಡೈವರ್ಸಿಟಿ ಇದೆ.
ಹ್ಮ್ ಹ್ಮ್ ಹ್ಮ್. ಕರಾವಳಿ ಆದ ಬಳಿಕ Sampada ಅವರ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಅಂತ ಹೇಳಿ.
ಕರಾವಳಿ ಆದಮೇಲೆ Ekka, ಹಾಂ, ಯುವರಾಜ್ ಕುಮಾರ್ ಅವ್ರ ಜೊತೆ Ekka ಬರ್ತಾ ಇದೆ.
Ekka. ಹ್ಮ್. ಓಕೆ.
ಅದಾದಮೇಲೆ ತೆಲುಗುನಲ್ಲಿ ಒಂದು ನಡೀತಿದೆ ವಿಶ್ವಕ್ ಸೇನ್ ಜೊತೆ.
ಓಕೆ.
ಸೊ ಈ ಮೂರು ಸದ್ಯಕ್ಕೆ. ಇನ್ನೊಂದು ತಮಿಳ್ನಲ್ಲಿ ಒಂದಿದೆ, ಅದು ಅಫಿಷಿಯಲಿ ಅನೌನ್ಸ್ ಆಗಿಲ್ಲ. ಸೊ ಅದು ಆದಾಗ ಹೇಳ್ತೀನಿ.
ಓವರ್ ಆಲ್ ಬ್ಯುಸಿ ಇದ್ದೀರಾ 2025 ಫುಲ್ ಬ್ಯುಸಿ.
2024ರಲ್ಲಿ ಎಲ್ಲ ಸ್ಟಾರ್ಟ್ ಆಗಿದೆ, 2025ರಲ್ಲಿ.
ಓಕೆ. ನಾನು ಆಗ್ಲೇ ಕೇಳಿದೆ 2025ರಲ್ಲಿ ಪ್ಲಾನ್ ಏನು ಅಂತ ಹೇಳಿ, ನೀವು ಹೇಳಲೇ ಇಲ್ಲ ಈಗೆಲ್ಲ.
ಸೊ ಅದೇ ರಿಲೀಸಸ್ಸೇ ಪ್ಲ್ಯಾನು, 25ರಲ್ಲಿ ರಿಲೀಸಸ್ಸೇ ಪ್ಲ್ಯಾನು.
ಓಕೆ.
2024 ಫುಲ್ ಕಂಪ್ಲೀಟ್ಲಿ ಪ್ಯಾಕ್ಡ್ ಕೆಲಸ ಇತ್ತು.
ಹ್ಮ್
ಇವಾಗ 2025ರಲ್ಲಿ ಎಲ್ಲ ಹೊರಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.